ಈ ಮೂರು ವರ್ಷದಿಂದ ಸಯಾಟಿಕಾ ಅಂತಕ್ಕಂಥ ಪ್ರಾಬ್ಲಮ್ ಇತ್ತು. ನಾನು ನಡೆಗೆ ವಾಕಿಂಗ್ ಮಾಡೋಕ್ಕಾಗಲಿ ಮತ್ತು ಡ್ಯೂಟಿ ಹೋಗೋಕ್ಕಾಗಲಿ ಪ್ರತಿಯೊಂದಕ್ಕೂ ಕೂಡ ನನಗೆ ತೊಂದರೆ ಆಗ್ತಾಯಿತ್ತು.
ಆ, ನಮಸ್ತೆ, ನಾನು ಡಾಕ್ಟರ್ ಸವಿತಾ ವಾಲೆ ಅಂತ, Professor in Panchakarma department for from Sri Paripoorna Sanathana Ayurveda Medical College Hospital and Research Centre. ಇವತ್ತು ನಮ್ಮ ಜೊತೆ ಆ, ಗಣೇಶ್ ಅವರಿದ್ದಾರೆ. ಸೊ ಅವರು ಎಲ್ಲಿಂದ ಬಂದಿದ್ದಾರೆ, ಏನು ಸಮಸ್ಯೆ ಇದೆ ಅಂತ ಒಂದ್ಸಲ ಕೇಳೋಣ.
ನಂತರಲ್ಲಿ ನಾನು ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಗೆ ಹೋದ ನಂತರದಲ್ಲಿ ಅಲ್ಲಿ ನನಗೆ ಬ್ಯಾಕ್ ಬ್ಯಾಕ್ ಪೇನ್ ಇದೆ ಅಂತೇಳಿ ನನಗೆ ಎಲ್ಲ ಬೋನ್ಸಿಂದ ಟ್ರೀಟ್ಮೆಂಟ್ ಕೊಟ್ಟರು. ನಂತರದಲ್ಲಿ ನನಗೆ ಎಮ್ ಆರ್ ಐ ಸ್ಕ್ಯಾನ್ ಆಗಬೇಕು ಅಂತ ಹೇಳಿದ್ರು. ಎಮ್ ಆರ್ ಐ ಸ್ಕ್ಯಾನ್ ಮಾಡಿದ ನಂತರದಲ್ಲಿ ನನಗೆ ಸರ್ಜರಿ ರೆಫರ್ ಮಾಡಿದ್ರು. ಮತ್ತು ಬೇಡ ನೋಡೋಣ ಅಂತೇಳಿ ನಾನು ನಾಲ್ಕು ಮಂದಿ ಡಾಕ್ಟರ್ ತಗ ಕನ್ಸಲ್ಟ್ ಮಾಡಿದೆ. ಅವ್ರ ಅವ್ರದ್ದೊಂದು ಒಪಿನಿಯನ್ ಕೂಡ ತೊಗೊಂಡೆ. ನಂತರಲ್ಲಿ ನನಗೆ ನಮ್ಮ ಬ್ರದರ್ ಆಗಿರ್ತಕ್ಕಂಥ ಸಿದ್ಲಿಂಗ ಸ್ವಾಮಿ ಅವರು, ನಾನು ಅವರ ಒಡನಾಟ ಚಲೋ ಇತ್ತು. ನಾನು ಫೋನ್ ಮಾಡಿದಾಗ ನನಗೆ ಇಲ್ಲಿ ಈ ರೀತಿ ನಮ್ಮ ಅರ್ಜುನ್ ಪೇಟ್ನಲ್ಲಿ, ನೆಲಮಂಗಲ ತಾಲೂಕು ಅರ್ಜುನ್ ಪೇಟ್ನಲ್ಲಿ ಈ ರೀತಿ ಆಸ್ಪತ್ರೆ ಇದೆ, ಪರಿಪೂರ್ಣ ಸನಾತನ ಅಂತಕ್ಕಂಥ ಒಂದು ಆಸ್ಪತ್ರೆ ಇದೆ, ಅಲ್ಲಿ ಬಾ ನೀನು, ಸಂಪೂರ್ಣ ನೀನು ವಾಸಿಯಾಗಿ ಹೋಗ್ತೀಯಾ ಅಂದರು. ಆಯಿತು ಅಂದೆ. ರಿಪೋರ್ಟ್ ಕೂಡ ಒಂದು ಒಂದು ಸಲ ನನಗೆ ರಿಪೋರ್ಟ್ ಕೂಡ ಕಳ್ಸಿಕೊಡು ಅಂತಂದರು. ನಾನು ರಿಪೋರ್ಟ್ ಆನ್ಲೈನ್ ವಾಟ್ಸಪ್ ಮೂಲಕ ಒಂದು ಕಳ್ಸಿಕೊಟ್ಟಿದ್ದೆ. ಇಲ್ಲಿ ನೋಡಿಬಿಟ್ಟು ಇಲ್ಲ ಆಯಿತು ಕಳ್ಸಿಕೊಡ್ರಿ, ನಾವು ಎಲ್ಲ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಅಂತ ಹೇಳಿದ್ರು. ಆಯಿತು, ನಾನು ನಂಬಿಕೆ ಇಟ್ಟು ನಾನು ಇಲ್ಲಿ ಬಂದೆ. ಇಲ್ಲಿ ಬಂದಮೇಲೆ ನಾನು ಇಲ್ಲಿ ಬಂದುಬಿಟ್ಟು ಈಗ ನಾನು ಹದಿನೈದನೇ ತಾರೀಕಿಗೆ ಬಂದೆ, ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾನು ಇಲ್ಲಿ ಬಂದು ಅಡ್ಮಿಟ್ ಆದೆ. ಇವತ್ತಿಗೆ ನಾನು ಒಂಬತ್ತು ದಿವಸ ಆಯಿತು ಇಲ್ಲಿ ಬಂದು. ನಾನು ಬಂದ ದಿವಸಕ್ಕಿಂತ ಇವತ್ತಿನ ನೋಡಿಬಿಟ್ರೆ ನಾನು ಸೆವೆಂಟಿ ಪರ್ಸೆಂಟ್ ಫುಲ್ ರಿಕವರಿ ಆಗಿದ್ದೀನಿ. ಸೆವೆಂಟಿ ಫ ಪರ್ಸೆಂಟ್ಗಿಂತ ಇನ್ನು ಹೆಚ್ಚಿಗೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಕ್ಕಂಥ ಒಂದು ಟ್ರೀಟ್ಮೆಂಟ್ ಏನಿದೆಲ್ಲ, ಕೊಡ್ತಕ್ಕಂಥ ಟ್ರೀಟ್ಮೆಂಟ್ ಆಗಿರ್ಬೋದು, ಆಮೇಲೆ ನರ್ಸ್ ಸ್ಟಾಫ್ ಇರ್ಬೋದು, ವೆರಿ ಗುಡ್. ಅದ್ರ ಬಗ್ಗೆ ನಾನು ಬೇರೆ ಅಂದ್ರೆ ಮಾತಾಡೋಕ್ಕೆ ಇಷ್ಟಪಡೋಲ್ಲ. ವೆರಿ ಗುಡ್ ಫುಡ್ ಆಗಿರ್ಬೋದು, ಡಯಟೇಷನ್, ಪ್ರತಿಯೊಬ್ಬರು ಸ್ಟಾಫು ಕೂಡ ಒಳ್ಳೆ ರೀತಿಯಲ್ಲಿದ್ದಾರೆ, ಭಾಳ ಚಲೋ ನೋಡ್ಕೊತಾರೆ. ಇಲ್ಲಿ ಭರವಸೆ ಕೂಡ ಇಡ್ಬೋದು, ನಂಬಿಕೆ ಕೂಡ ಇಡ್ಬೋದು ಇಡ್ಬೋದು. ಬಟ್ ಇಲ್ಲಿ ಬರುವಾಗ ಮಾತ್ರ ಪ್ರತಿಯೊಬ್ಬರು ಕೂಡ ನಂಬಿಕೆ ಇಟ್ಟೇ ಬರಬೇಕಾಗತ್ತೆ.
Thank you sir, thank you so much.
okay.
So ನೋಡಿದ್ರಲ್ಲ, ಏನು ಆ, ನೀವು ನಂಬಿಕೆ ಇಟ್ಕೊಂಡು, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಬಂದರೆ ನಿಮ್ದು ಎಂಥ ಬ್ಯಾಕ್ ಪೇನ್ ಇದ್ದರು ಅಥವಾ ಸಯಾಟಿಕಾ ಪೇನ್ ಇದ್ದರೂ ಸಂಪೂರ್ಣ ನಿವಾರಣೆ ಆಗುತ್ತೆ. ಸೊ ನಿಮ್ಮ ಹತ್ರ ಯಾರಾದರೂ ಈ ಥರ ಪೇಷಂಟ್ಸ್ ಇದ್ದರೆ, ನಿಮ್ಮ ರಿಲೇಟಿವ್ಸ್ ಆರ್ ನಿಮ್ಮದು ನೇಬರಲ್ಲಿ ಯಾರಾದರೂ ಇದ್ದರೆ, ಪ್ಲೀಸ್ ನಮ್ಮ ಹಾಸ್ಪಿಟ್ಲಿಗೆ ರೆಫರ್ ಮಾಡಿ. Thank you.